ಜೈಲಿನ ವಿಡಿಯೋ ಲೀಕ್ ಪ್ರಕರಣ, ದರ್ಶನ್ ಆಪ್ತ ಧನ್ವೀರ್ ಮೇಲೆ ಅನುಮಾನ. ನಾನಲ್ಲ ನಾನಲ್ಲ, ಹೇಗಾಯ್ತೋ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಹೆಸರು ಹೇಳಿದ್ಯಾಕೆ ಧನ್ವೀರ್? ನನ್ಗೇನು ಗೊತ್ತಿಲ್ಲ ಅಂತಿದ್ದ ಧನ್ವೀರ್ ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ದರ್ಶನ್ ಹೆಸರನ್ನ ಬಾಯ್ಬಿಟ್ರ. ದರ್ಶನ್ ಹಾಗೆ ಧನ್ವೀರ್ ಇದೀಗ ಒಂದು ಕಡೆ ಎಲ್ಲರ ಮನ ಮನಗಳಲ್ಲೂ ಕೂಡ ಪಸರಿಸ್ತಾ ಇದ್ದಾರೆ. ನಮಸ್ಕಾರ, Rebel TV ಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಜೈಲಿನ ವಿಡಿಯೋ ಲೀಕ್ ಪ್ರಕರಣ, ದರ್ಶನ್ ಆಪ್ತ ಧನ್ವೀರ್ ಮೇಲೆ ಅನುಮಾನ. ನಾನಲ್ಲ ನಾನಲ್ಲ, ಹೇಗಾಯ್ತೋ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಹೆಸರು ಹೇಳಿದ್ಯಾಕೆ ಧನ್ವೀರ್? ನನ್ಗೇನು ಗೊತ್ತಿಲ್ಲ ಅಂತಿದ್ದ ಧನ್ವೀರ್ ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ದರ್ಶನ್ ಹೆಸರನ್ನ ಬಾಯ್ಬಿಟ್ರ. ಎಸ್, ಅಣ್ಣ ತಮ್ಮಂದಿರ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ ದರ್ಶನ್ ಹಾಗೆ ಧನ್ವೀರ್ ಇದೀಗ ಒಂದು ಕಡೆ ಎಲ್ಲರ ಮನ ಮನಗಳಲ್ಲೂ ಕೂಡ ಪಸರಿಸ್ತಾ ಇದ್ದಾರೆ. ಆದರೆ ಪರಪ್ಪನ ಅಗ್ರಹಾರದಲ್ಲಿ ವಿಡಿಯೋ ವಿಷಯಕ್ಕೆ ಸಂಬಂಧಪಟ್ಟಂತೆ ನಟ ಧನ್ವೀರ್ ಅವರು ಹರಿದು ಬಿಟ್ಟಿದ್ದಾರೆ ಅನ್ನುವಂಥ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಏನು ಪರಪ್ಪನ ಅಗ್ರಹಾರದ ಪೊಲೀಸರು ವಿಚಾರಣೆಯನ್ನ ನಡೆಸಿದ್ದಾರೆ. ಎರಡನೇ ನೋಟಿಸನ್ನ ನೀಡಿದ ನಂತರ ವಿಚಾರಣೆಗೆ ಹಾಜರಾಗಿದ್ದಂತಹ ಧನ್ವೀರ್ ವಿಚಾರಣಾ ಸಂದರ್ಭದಲ್ಲಿ ನಟ ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರು ಮಾಡಿಸಿರಬಹುದು ಅನ್ನುವಂತಹ ಅನುಮಾನವನ್ನ ವ್ಯಕ್ತಪಡಿಸುವುದು ಅಲ್ಲದೆ ವಿಜಯಲಕ್ಷ್ಮಿ ಅವರ ಹೆಸರನ್ನ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು, ಜೈಲಿನಲ್ಲಿ ಕೈದಿಗಳ ಮಧ್ಯದ ಪಾರ್ಟಿ ವಿಡಿಯೋ ಏನಿದೆಯಲ್ಲ, ಈ ವಿಡಿಯೋ ವೈರಲ್ ಪ್ರಕರಣದಲ್ಲಿ ನಟ ಧನ್ವೀರ್ ಅವರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹೆಸರನ್ನ ಬಾಯ್ಬಿಟ್ಟಿದ್ದಾರೆ. ಈ ವಿಡಿಯೋವನ್ನ ವಕೀಲರಿಂದ ಪಡೆದು ವಿಜಯಲಕ್ಷ್ಮಿಗೆ ಕಳಿಸಿದ್ದಾಗಿ ಧನ್ವೀರ್ ಅವರು ವಿಚಾರಣಾ ವೇಳೆ ತಿಳಿಸಿದ್ದಾರೆ. ಇದರಿಂದ ವಿಜಯಲಕ್ಷ್ಮಿ ಕೂಡ ತನಿಖೆ ಎದುರಿಸುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಕೈದಿಗಳಿಗೆ ರಾಜ್ಯಾತಿಥ್ಯವನ್ನ ನೀಡ್ತಿದ್ದಂತಹ ಪ್ರಕರಣಕ್ಕೆ ಬೇರೆ ಬೇರೆ ಸ್ವರೂಪಗಳು ಪಡಿತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದು ಬಿಟ್ಟು ವಿಡಿಯೋ ಹೊರಬಂದಿದ್ದು ಹೇಗೆ ಅನ್ನೋದರ ಬಗ್ಗೆ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಈ ಸಂಬಂಧ ದರ್ಶನ್ ಆಪ್ತ ಧನ್ವೀರ್ ಗೌಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಸಿಸಿಬಿ ಪೊಲೀಸರು ನಟ ಧನ್ವೀರ್ ಗೌಡ ಅವರನ್ನ ಕರೆಸಿ ವಿಚಾರಣೆಯನ್ನು ಕೂಡ ಮಾಡಿದ್ರು. ಅವರ ಮೊಬೈಲ್ ಫೋನ್ ಪರಿಶೀಲನೆ ಮಾಡಿದ್ರು. ಪರಪ್ಪನ ಅಗ್ರಹಾರ ಕಾರಾಗೃಹದ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ವಿಡಿಯೋ ಇದೆಯಾ ಅಥವಾ ಯಾರಿಗಾದ್ರೂ ವಿಡಿಯೋವನ್ನ ಕಳಿಸಿದ್ದೀರಾ ಅಂತ ವಿಚಾರಣೆ ಮಾಡಿದ್ರು. ಧನ್ವೀರ್ ಫೋನ್ನಲ್ಲಿ ಯಾವುದೇ ದಾಖಲೆ ಸಿಗಲಿಲ್ಲ ಎನ್ನಲಾಗಿತ್ತು. ಜೈಲಿನಲ್ಲಿ ಕೈದಿಗಳು ಮದ್ಯದ ಪಾರ್ಟಿಯನ್ನ ಮಾಡ್ತಾ ಇರುವಂತಹ ವಿಡಿಯೋ ವೈರಲ್ ಆಯಿತು. ಕೈದಿಗಳಿಗೆ ಜೈಲಿನ ರಾಜಾತಿಥ್ಯ ಮುಂದುವರೆದಿದೆ ಅನ್ನೋದಕ್ಕೆ ಸಾಕ್ಷಿ ಒದಗಿಸುವ ರೀತಿಯಲ್ಲಿ ಕೂಡ ಇತ್ತು. ಈ ವಿಡಿಯೋನ ಲೀಕ್ ಮಾಡಿದ ಆರೋಪವನ್ನ ನಟ ಹಾಗೆ ದರ್ಶನ್ ಆಪ್ತರಾಗಿರುವಂತಹ ಧನ್ವೀರ್ ಮೇಲೆ ಹೊರಿಸಲಾಯಿತು.
ಈ ಪ್ರಕರಣದ ವಿಚಾರಣೆ ಮಾಡುವಾಗ ಧನ್ವೀರ್ ಅವರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳಿದ್ದಾರೆ. ಈಗ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ ಅವರು ತನಿಖೆ ಎದುರಿಸುವಂತಹ ಸಾಧ್ಯತೆ ಇದೆ. ಈ ಮೊದಲು ಧನ್ವೀರ್ ಅವರು ವಿಚಾರಣೆಯನ್ನ ಎದುರಿಸಿದ್ರು. ಈ ಸಂದರ್ಭದಲ್ಲಿ ಅವರು ಯಾವುದೇ ವಿಷಯವನ್ನ ಬಾಯಿ ಬಿಟ್ಟಿರ್ಲಿಲ್ಲ. ಆದ್ರೆ ಇದಾದ ಬಳಿಕ ಮತ್ತೆ ಅವರಿಗೆ ನೋಟಿಸ್ ಅನ್ನು ನೀಡಲಾಯಿತು. ಎರಡನೇ ಬಾರಿಗೆ ಧನ್ವೀರ್ ಅವರು ಪೊಲೀಸರ ಎದುರು ಹಾಜರಾಗಿ ವಿಚಾರಣೆಯನ್ನ ಎದುರಿಸಿದ್ರು. ಈ ಸಂದರ್ಭದಲ್ಲಿ ಹಲವು ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ವಿಡಿಯೋ ಕಳಿಸಿದ್ದು ಯಾರು ಅನ್ನೋದನ್ನು ಕೂಡ ಅವರು ತಿಳಿಸಿದ್ದಾರೆ. ಮತ್ತೊಮ್ಮೆ ಪೊಲೀಸರು Dhanveer Gowda ಅವರನ್ನ ವಿಚಾರಣೆಗೆ ಒಳಪಡಿಸ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರನ್ನು ಕೂಡ ಕರೆತರುವಂತಹ ಸಾಧ್ಯತೆ ಹೆಚ್ಚಿದೆ. ಯಾಕಂತಂದ್ರೆ ಪ್ರಕರಣ ಸಂಬಂಧ ವಿಜಯಲಕ್ಷ್ಮಿ ದರ್ಶನ್ ಕೂಡ ತನಿಖೆಯನ್ನ ಎದುರಿಸಲೇಬೇಕಾಗುತ್ತೆ. ಯಾಕಂದ್ರೆ ಧನ್ವೀರ್ ಅವರು ಅವರ ಹೆಸರು ಹೇಳಿರೋದ್ರಿಂದ. ಎರಡನೇ ಬಾರಿ ವಿಚಾರಣಾ ಸಂದರ್ಭದಲ್ಲಿ ಧನ್ವೀರ್ ಅವರು ಈ ಎಡವಟ್ಟನ್ನ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ನೋಡಿ, ಒಂದ್ ಕಡೆ ವಕೀಲರಿಂದ ಈ ವಿಡಿಯೋಗಳು ಧನ್ವೀರ್ಗೆ ಸಿಕ್ತು ಅಂತ ಅವರೇ ಹೇಳಿದ್ರು. ಅದನ್ನ ನಾನು ಸಡನ್ ಆಗಿ ನೋಡಿದ ತಕ್ಷಣ ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಕಳಿಸ್ಬಿಟ್ಟೆ. ನೋಡಿ, ಅದಕ್ಕೆ ಹೀಗಿದೆ, ದರ್ಶನ್ ಅವರಿಗೆ ಹಾಸಿಗೆ, ದಿಂಬು, ಚಾದ್ರ, ಅವ್ರು ಕೇಳಿರುವಂತಹ ಕನ್ನಡಿ ಬಾಚಣಿಕೆಯನ್ನ ಕೊಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಜೈಲಲ್ಲಿ ಏನೇನೆಲ್ಲ ಅವಂತರ ಆಗ್ತಾ ಇದೆ ನೋಡಿ ಅಂತ Dhanveer Gowda ಅವರು ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಸೆಂಡ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ವಿಚಾರಣೆ ಮಾಡಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ನಾನು ವಿಡಿಯೋ ಲೀಕ್ ಮಾಡಿಲ್ಲ, ವಿಡಿಯೋವನ್ನ ವಿಜಯಲಕ್ಷ್ಮಿ ಅವರಿಗೆ ಕಳಿಸಿದ್ದು ಸತ್ಯ, ಅವ್ರಿಗೆ ಫಾರ್ವರ್ಡ್ ಮಾಡಿದೆ ಅಷ್ಟೇ Dhanveer Gowda ಈಗಂತ ಹೇಳ್ತಾ ಇದ್ದು. ಹೀಗಾಗಿ ಪರಪ್ಪನ ಅಗ್ರಹಾರ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಂತಾಗಿದೆ. ಒಂದು ಕಡೆ ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧ ವಕೀಲರ ಮೂಲಕ ಅವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಮತ್ತೊಂದು ಕಡೆ ಹೀಗೆ ಕೈದಿಗಳಿಗೆ ರಾಜಾತಿಥ್ಯ ದೊರೀತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ವಿಡಿಯೋಗಳು ಕೂಡ ಲೀಕ್ ಆಗ್ತಾ ಇರೋದು ಚರ್ಚೆ ನಡೀತಾ ಇದೆ. ಅದೇ ಕಾರಣಕ್ಕೆ ಧನ್ವೀರ್ ಅವರನ್ನ ಕರೆಸಿ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಧನ್ವೀರ್ ಸರಿಯಾಗಿ ವಿಚಾರಣೆಗೆ ಸ್ಪಂದಿಸದೇ ಇದ್ರೆ ಮುಂದೆ ವಿಜಯಲಕ್ಷ್ಮಿ ದರ್ಶನ್ ಅವರನ್ನ ಕೂಡ ಪೊಲೀಸರು ಕರೆಸಿ ವಿಚಾರಣೆ ನಡೆಸುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಮತ್ತೊಂದು ಕಡೆ ಈ ವಿಡಿಯೋ ಲೀಕ್ ಆಗಿದ್ದು ಹೇಗೆ ಅನ್ನುವಂತಹ ಮೂಲ ಹುಡುಕುವ ಪ್ರಯತ್ನವನ್ನು ಕೂಡ ಪೊಲೀಸರು ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಪೊಲೀಸರು ಯಾವ ರೀತಿಯಾದಂತಹ ಮೂಲವನ್ನ ಹುಡುಕ್ತಾ ಇದ್ದಾರೆ ನೋಡಿ. ನಟ ದರ್ಶನ್ ಮತ್ತೆ ಏನು ಜೈಲು ಸೇರ್ಬಿಟ್ರು, ನೋವಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಈಗ ಪೊಲೀಸರು ಒಂದು ತನಿಖೆಯ ಹಾದಿಗೆ ಹೋಗ್ತಾ ಇದ್ದಾರೆ. ಯಾಕಂತಂದ್ರೆ ನಟ ದರ್ಶನ್ ಅವರು 3 ತಿಂಗಳಾಯ್ತು ಜೈಲು ಸೇರಿ, ಸದ್ಯಕ್ಕೆ ಜಾಮೀನು ಸಿಗಲ್ಲ ಅನ್ನೋದು ಖಾತ್ರಿಯಾಗಿದೆ. ಆದ್ರೆ ಜೈಲಿನಲ್ಲಿ ಸರಿಯಾದಂತಹ ಸೌಲಭ್ಯ ಸಿಗದೆ ಒಂದು ಕಡೆ ಪರದಾಡ್ತಿದ್ದಾರೆ, ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಇದೇ ಕಾರಣಕ್ಕೆ ವಕೀಲರ ಮೂಲಕ ದರ್ಶನ್ ಕೋರ್ಟ್ ಮೆಟ್ಟಿಲೇರ್ತಾನೆ ಇದ್ದಾರೆ. ವಿಚಾರಣಾ ಸಂದರ್ಭದಲ್ಲಿ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯವನ್ನು ಒದಗಿಸಬೇಕು ಅಂತಲೂ ಕೂಡ ನ್ಯಾಯಾಲಯ ಕೇಳಿದೆ. ಆದರೆ ಈಗಾಗಲೇ ಆ ಎಲ್ಲಾ ಸೌಲಭ್ಯಗಳನ್ನ ಒದಗಿಸ್ತಾ ಇರೋದಾಗಿ ಜೈಲು ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ. ಮೊದಲಿನಿಂದ ದರ್ಶನ್ ಆಪ್ತ ಬಳಗದಲ್ಲಿ Dhanveer Gowda ಅವರು ಯಾವಾಗ ಗುರುತಿಸಿಕೊಂಡ್ರೋ, ದರ್ಶನ್ ಜೈಲು ಸೇರಿದ ಬಳಿಕ ಅವರ ಬೆಂಬಲಕ್ಕೆ ಈಗಲೂ ಕೂಡ ನಿಂತಿದ್ದಾರೆ. ಕಳೆದ ಬಾರಿ ಜಾಮೀನು ಪಡ್ಕೊಂಡು ದರ್ಶನ್ ಬಿಡುಗಡೆಯಾದಾಗ ಬಳ್ಳಾರಿಯಿಂದ ಧನ್ವೀರ್ ಅವರ ಕಾರ್ನಲ್ಲೇ ಕರ್ಕೊಂಡು ಬಂದ್ರು, ತಾವೇ ಕಾರನ್ನ ಚಲಾಯಿಸಿದ್ರು. ಬಳಿಕ ವಿಜಯಲಕ್ಷ್ಮಿ ದರ್ಶನ್ ಜೊತೆ ದೇವಸ್ಥಾನಗಳಿಗೂ ಕೂಡ ಭೇಟಿಯನ್ನ ಕೊಟ್ರು. ದರ್ಶನ್ ಕುಟುಂಬಕ್ಕೆ ಧನ್ವೀರ್ ಅವರು ಬೆಂಬಲವಾಗಿ ನಿಂತಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಧನ್ವೀರ್ಗೆ ಈ ವಿಡಿಯೋ ಸಿಕ್ಕಿದ್ದು ವಕೀಲರಿಂದ. ನಂತರ ಈ ವಿಡಿಯೋಸನ್ನ ಅವರು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಗೆ ಕಳಿಸಿದ್ರು. ಇದನ್ನ ವಿಚಾರಣೆ ವೇಳೆ ಹೇಳಿದ್ರು, ನಾನು ವಿಡಿಯೋವನ್ನ ವೈರಲ್ ಮಾಡಿಲ್ಲ ಸರ್, ಆ ಉದ್ದೇಶ ನನಗಿಲ್ಲ, ಈ ವಿಡಿಯೋ ಹೇಗೆ ವೈರಲ್ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನಾನು ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಕಳಿಸಿದ್ದಂತೂ ಸತ್ಯ ಅಂತ ಹೊರಬಿಟ್ಬಿಟ್ಟಿದ್ದಾರೆ ಬಾಯನ್ನ. ಸೊ ಹಾಗಾಗಿ ಈಗ ಧನ್ವೀರ್ಗೆ ವೈರಲ್ ಕಾಟ ಆರಂಭ ಆಗಿದೆ. ಮಾಹಿತಿಗಳ ಪ್ರಕಾರ ನೋಡಿ, ಧನ್ವೀರ್ ವಿಚಾರಣಾ ಸಂದರ್ಭದಲ್ಲಿ ವಿಜಯಲಕ್ಷ್ಮಿಯ ಹೆಸರನ್ನ ಪ್ರಸ್ತಾಪ ಮಾಡಬಾರ್ದಾಗಿತ್ತು ಅಂತ ಹೇಳ್ತಿದ್ದಾರೆ. ವಿಡಿಯೋ ಬಗ್ಗೆ ಸತ್ಯವನ್ನ ಹೇಳಿರುವ ಧನ್ವೀರ್, ನನಗೆ ಲಾಯರ್ನಿಂದ ವಿಡಿಯೋ ಬಂತು, ಅದನ್ನ ನಾನು ಅವ್ರಿಗೆ ಕಳಿಸ್ಬಿಟ್ಟೆ, ಆದರೆ ವಿಡಿಯೋ ಬೇರೆಯವರು ಹೇಗೆ ಅದನ್ನ ಫಾರ್ವರ್ಡ್ ಮಾಡಿಕೊಂಡ್ರು ಅಥವಾ ಹೇಗೆ ವೈರಲ್ ಮಾಡಿದ್ರು ಅಂತ ವಿಜಯಲಕ್ಷ್ಮಿ ದರ್ಶನ್ ಅವ್ರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆ ಮಾಡೋದು ಬೇಡ ಸರ್, ನಾನಂತೂ ಇಷ್ಟು ಸತ್ಯ ಹೇಳ್ಬಿಟ್ಟಿದ್ದೀನಿ, ಅವರಿಂದ ಆ ತಪ್ಪಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರೋ ಕಿಡಿಗೇಡಿಗಳು ಈ ರೀತಿ ಕೃತ್ಯವನ್ನ ಎಸಗಿರಬಹುದು ಅಥವಾ ಲಾಯರ್ ಏನಾದರೂ ಈ ರೀತಿ ವಿಡಿಯೋಗಳನ್ನ ಫಾರ್ವರ್ಡ್ ಮಾಡಿರಬಹುದೇನೋ ವಿನಃ ಗೊತ್ತಿಲ್ಲ. ನೋಡಿ, ವಿಜಯಲಕ್ಷ್ಮಿ ಅವರಂತೂ ಮಾಡಿಲ್ಲ, ನಾನಂತೂ ಮಾಡಿಲ್ಲ, ಬೇಕಾದ್ರೆ ವಕೀಲರನ್ನ ಕರೆಸಿ ಅವ್ರನ್ನ ಬೇಕಾದ್ರೆ ವಿಚಾರಣೆ ಮಾಡಿ ಅಂತಲೂ ಕೂಡ ಒಂದು ಕಡೆ ಹೇಳಿದ್ದಾರೆ. ಸೊ ಒಂದು ಏನಂತಂದ್ರೆ ಮತ್ತೊಂದು ಕಡೆ ನೋಡಿ, ಸೊ ಓಕೆ, ಯಾವ್ಯಾವ ಅಕೌಂಟಿಂದ ಈಗ ಮೂವರನ್ನ ತನಿಖೆಯನ್ನು ಮಾಡ್ತಾರೆ ನಿಜ ಹೌದು. ಒಂದು ಕಡೆ ವಿಜಯಲಕ್ಷ್ಮಿ ಅವರನ್ನು ಕೂಡ ಕರೆಸಿ ತನಿಖೆಯನ್ನ ಮಾಡ್ತಾರೆ, ಧನ್ವೀರ್ ಅವರನ್ನ ಕರೆದು ತನಿಖೆಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಲಾಯರ್ ಅಥವಾ ಏನು ಧನ್ವೀರ್ ಅವರಿಗೆ ಕಳಿಸಿದ್ರಲ್ಲ ವಕೀಲರು, ಅವರನ್ನ ಕರೆಸಿ ಕೂಡ ತನಿಖೆ ಮಾಡ್ತಾರೆ. ಅದಾದ ನಂತರ ಯಾವ್ಯಾವ ಫೋನ್ಗಳಿಂದ ಫಾರ್ವರ್ಡ್ ಆಗಿದೆ, ಎಷ್ಟು ಗಂಟೆಗೆ ಆಗಿದೆ, ಯಾವ ದಿನಾಂಕದಂದು ಆಗಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಸೊ ಈಗ ಮತ್ತೊಂದು ಹಾದಿಯನ್ನ ಪೊಲೀಸರು ಹಿಡಿದಿರುವಂಥದ್ದು. ಸೊ ನೋಡಿ, ಆ ಕಡೆ ವಿಡಿಯೋ ಅಪ್ಲೋಡ್ ಆಗಿದ್ದ ಖಾತೆಗಳ ಪತ್ತೆಗೂ ಕೂಡ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಮೆಟಾಗಿ ತನಿಖಾ ಅಧಿಕಾರಿಗಳು ಪತ್ರವನ್ನು ಕೂಡ ಬರೆದ್ಬಿಟ್ಟಿದ್ದಾರೆ. ರಾಜಾತಿಥ್ಯ ವಿಡಿಯೋವನ್ನ ಮಾಡಿದ್ದ ಕೈದಿಗಳ ವಿಚಾರಣೆ ಕೂಡ ಆಗ್ತಾ ಇದೆ. 2023ರಲ್ಲಿ ಜೈಲಿನ ಮೇಲೆ ಪೊಲೀಸರು ದಾಳಿ ಮಾಡಿ ಮೊಬೈಲ್ ವಶಕ್ಕೆ ಪಡ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಗ ಸೀಸ್ ಆಗಿದ್ರು, ಈಗ ವಿಡಿಯೋ ವೈರಲ್ ಆಗಿದ್ದು ಹೇಗೆ ಅಂತ ಗೊತ್ತಿಲ್ಲ. ವಿಡಿಯೋ ಮಾಡಿದ್ದ ಕೈದಿ ವಿಚಾರಣೆ ವೇಳೆ ಪೊಲೀಸರು ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ವಿಜಯಲಕ್ಷ್ಮಿ ಅವರ ಹೆಸರು ಹೇಳ್ತಾ ಇದ್ದಂತೆ ಈ ವಿಷಯವನ್ನ ತನಿಖಾ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆಗೆ ಕರೆಸೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಒಂದೊಮ್ಮೆ ಧನ್ವೀರ್ ಅವರು ವಿಚಾರಣೆಗೆ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ ಅಂತಂದ್ರೆ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆಗೆ ಕರೆಸುವಂತಹ ಸಾಧ್ಯತೆಯೂ ಕೂಡ ದಟ್ಟವಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಈಗಾಗಲೇ ತನಿಖಾ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಈ ಸಂಬಂಧ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮೆಟಾಗೆ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸರು ಇಮೇಲ್ ಮೂಲಕ ಮಾಹಿತಿಯನ್ನು ಕಳಿಸಿದ್ದಾರೆ. ವಿಚಾರಣೆ ವೇಳೆ ಕೈದಿಗಳು ಹೇಳಿದ್ದೇ ಬೇರೆ, 2023ರಲ್ಲಿ ಮಾಡಿದಂತಹ ವಿಡಿಯೋ ಇದು ಅಂತಿದ್ದಾರೆ. ಈ ವಿಡಿಯೋ ಮಾಡಿದ ಮೊಬೈಲ್ ಕೂಡ ಸೀಸ್ ಆಗಿದೆ.
ವಿಚಾರಣೆ ವೇಳೆ ಮತ್ತಷ್ಟು ಮತ್ತಷ್ಟು ಕೆದಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಕೈದಿಗಳು ಹೇಳ್ತಾ ಇರೋದು ಸುಳ್ಳ ಅಥವಾ ವಿಜಯಲಕ್ಷ್ಮಿ ದರ್ಶನ್ ಅವರು ಅವರಿಗೆ ಮೊಬೈಲ್ಗೆ ವಿಡಿಯೋಗಳು ಫಾರ್ವರ್ಡ್ ಆಗಿರೋದು ಸುಳ್ಳ, ಧನ್ವೀರ್ ಅವರು ಹೇಳ್ತಾ ಇರೋದು ಸುಳ್ಳ, ಅಥವಾ ವಕೀಲರಿಗೆ ಯಾರು ಕಳಿಸಿದ್ರು ವಿಡಿಯೋಗಳನ್ನ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದಷ್ಟೇ ನೋಡ್ಬೇಕಾಗುತ್ತೆ. ಇದಾಗಿತ್ತು ಇವರೆಗಿನ REBEL TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.